ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಕಲಾವತಿ ಮೂರ್ತಿ ಕುಮಾರ್ ಮತ್ತು ಉಪಾಧ್ಯಕ್ಷರಾಗಿ ಎಸ್ ಮಂಜುನಾಥ್ ಅವರು ಚುನಾಯಿತರಾದರು. ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಮಮತಾ ಮತ್ತು ಉಪಾಧ್ಯಕ್ಷರಾಗಿದ್ದ ಹೋಂಶಕ್ತಿ ಮಂಜುನಾಥ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಸರಸ್ವತಿ ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಕಲಾವತಿಯವರು ನಾಮಪತ್ರ ಸಲ್ಲಿಸಿದ್ದರು. ಚುನಾವಣೆಯಲ್ಲಿ ಕಲಾವತಿ ಮೂರ್ತಿ ಕುಮಾರ್ ಅವರು ಇಪ್ಪತ್ತು ಮತಗಳನ್ನು ಪಡೆಯುವ ಮೂಲಕ ಜಯಗಳಿಸಿದರು. ಇವರ ಪ್ರತಿಸ್ಪರ್ಧಿ ಸರಸ್ವತಿಯವರು ಒಂಬತ್ತು ಮತಗಳನ್ನು ಪಡೆದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಜುನಾಥ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಇನ್ನು ಸರ್ಜಾಪುರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದ ಕಲಾವತಿ ಮೂರ್ತಿ ಕುಮಾರ್ ಅವರಿಗೆ ಮತ್ತು ಉಪಾಧ್ಯಕ್ಷರಾದ ಎಸ್ ಮಂಜುನಾಥ್ ರವರಿಗೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಶುಭ ಕೋರಿದರು. ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಮುಖಂಡರಾದ ಶಂಭಯ್ಯ, ಶ್ರೀನಿವಾಸ್, ನವೀನ್ ಕುಮಾರ್, ಸುನೀತಾ, ಸತೀಶ್ ಕುಮಾರ್, ಗಣೇಶ್, ಶಹನಾಜ್ ಉನ್ನೀಸ್, ರೇಣುಕಾ, ವೇದಕುಮಾರಿ, ವೀಣಾ, ಮಮತಾ, ಓಂ ಶಕ್ತಿ ಮಂಜುನಾಥ್, ಲಲಿತಮ್ಮ, ಶ್ರೀನಿವಾಸ್, ಬಡಗಪ್ಪ, ಗಾಯತ್ರಿ, ರೇಣುಕಾ, ವೆಂಕಟೇಶ್ ಅಭಿನಂದಿಸಿದರು.
ಈ ದಿನ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಜಾಪುರ ಗ್ರಾಮ ಪಂಚಾಯತಿದು ಎಲೆಕ್ಷನ್ ಆಫೀಸರಾಗಿ ನನ್ನನ್ನು ಗೊತ್ತುಪಡಿಸಿದ್ರು.
ಸರ್ಕಾರದಿಂದ. ಇದರ ಅನ್ವಯ ನಾನು ಇವತ್ತು ಬೆಳಗ್ಗೆ ಹತ್ತುವರೆಯಿಂದ ಎಲೆಕ್ಷನ್ ಶುರು ಮಾಡಿದ್ವಿ. ನಾಮಿನೇಷನ್ ಫೈಲ್ ಮಾಡಿದರು ಇಬ್ಬರು ಅಧ್ಯಕ್ಷರ ಸ್ಥಾನಕ್ಕೆ, ಆಮೇಲೆ ಒಬ್ಬರು ಉಪಾಧ್ಯಕ್ಷರ ಸ್ಥಾನಕ್ಕೆ. ಅದರಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಕಲಾವತಿ ಎನ್, ಸರಸ್ವತಿ ಕೆ ಅನ್ನೋ ಇಬ್ಬರು ಕಣದಲ್ಲಿ ಉಳಿದಿದ್ದರು. ಅವ್ರದ್ದು ಎಲೆಕ್ಷನ್ ಮಾಡಿ ಚುನಾವಣೆ ಪ್ರಕ್ರಿಯೆ ಮುಗಿದ ಮೇಲೆ ಸರಸ್ವತಿ ಕೆ, ಕಲಾವತಿ ಎನ್ ಅನ್ನೋರಿಗೆ ಇಪ್ಪತ್ತು ಮತಗಳು ಹಾಗೂ ಸರಸ್ವತಿ ಕೆ ಎನ್ನುವವರಿಗೆ ಒಂಬತ್ತು ಮತಗಳು ಬಂದಿದ್ದಾವೆ. ಇದರಂತೆ ಸರಸ್ವ ಕಲಾವತಿ ಎನ್ ಅವರು ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಆಮೇಲೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಓಕೆ ಮೇಡಮ್, ಇಲ್ಲಿ ನೋಡಿ. ಇಲ್ಲಿ ಇಲ್ಲಿ ಇತ್ಕೊಂತವ್ರೆ. ಸಿರಣ, ಇಲ್ಲಿ ನೋಡಿ ಹಾಗೆ. ಮೇಡಮ್, ಈ ಕಡೆ ನೋಡಿ. ಅಕ್ಕ, ಇಲ್ಲಿ ನೋಡಿ.
ಏ ಪೋಸ್ಟ್ ಮಾಡು ಆಮೇಲೆ.
ಕುಮಾರಸ್ವಾಮಿ, ಸ್ವಲ್ಪ
ರಾಕಿ
ಏ ರಾಬೇ, ನಾ ಫೋಟೋ తీసుకుంటామా?
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೂರನೇ ಅವಧಿಗೆ ನನ್ನ ಸಹೋದರಿಯಾದ ಕಲಾವತಿಯವರು ಅಧ್ಯಕ್ಷರಾಗಿ ಮತ್ತು ನನ್ನ ಬಾಮೈದನಾದ ಮಂಜುನಾಥ್ ಎಸ್ ಎಸ್ ಮಂಜುನಾಥ್ ಸರ್ಜಾ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರು ಚುನಾವಣೆ ನಡೆದು ಇಪ್ಪತ್ತು ಓಟುಗಳನ್ನು ಇವರು ನಮ್ಮ ಕಲಾವತಿ ಅವರು ತೆಗೆದುಕೊಂಡು ಆ ಒಂಬತ್ತು ಓಟನ್ನು B J P J D ಎಸ್ನವರು ತೆಗೆದುಕೊಂಡಿದ್ದಾರೆ. ಮೊದಲಿಗೆ ಅವರಿಗೆ ಶುಭಾಶಯನ ಕೋರ್ತೇನೆ. ಏನು ಅಧ್ಯಕ್ಷರಾಗಿ ಈಗ ತಾನೇ ಆಯ್ಕೆಯಾಗಿದ್ದಾರೆ, ಅವರಿಗೆ ಏನು ಈಗಾಗಲೇ ಏನು ಇರೋ ಅವಧಿನಲ್ಲಿ ಸದುಪಯೋಗ ಪಡಿಸ್ಕೊಂಡು ಊರಿನಲ್ಲಿ ಅಭಿವೃದ್ಧಿ ಕೆಲಸ ಮಾಡಲಿ, ಅವರಿಗೆ ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಅಭಿವೃದ್ಧಿ ಕಡೆ ಎತ್ಕೊಂಡೋಗ್ಲಿ ಪಂಚಾಯತಿನ ಅಂತ ಅವರಲ್ಲಿ ಮೊದಲಿಗೆ ಕೇಳ್ಕೊಳ್ತೇನೆ. ಇವತ್ತು ಏನು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಮ್ಮ ಕಲಾವತಿಯವರು, ಡಾಕ್ಟರ್ ಕಲಾವತಿಯವರು ಮತ್ತು ಉಪಾಧ್ಯಕ್ಷರಾಗಿ ಡಾಕ್ಟರ್ ಮಂಜುನಾಥ್ ಸರ್ಜಾ ಅವರು ಸ್ಪರ್ಧಿಸಿದ್ದು, ಅಧ್ಯಕ್ಷರು ಇಪ್ಪತ್ತು ಓಟುಗಳು ತೆಗೆದುಕೊಂಡಿದ್ದಾರೆ. ಅವರ ವಿರೋಧ ಪಕ್ಷ ವಿರೋಧಿಗಳು ಒಂಬತ್ತು ಪಕ್ಷ ಓಟುಗಳನ್ನು ತೆಗೆದುಕೊಂಡು ಸುಮಾರು ಒಂದು ಒಂಬತ್ತು ಅಂತರ ಅಂತರ ಒಂಬತ್ತು ಓಟ್ಗಳ ಅಂತರದಿಂದ ಗೆದ್ದಿದ್ದಾರೆ. ಮೊದಲಿಗೆ ಅವರಿಗೆ ಶುಭಾಶಯ ನೀಡ್ತೇನೆ. ಅದೇ ರೀತಿ ಮಂಜುನಾಥ್ ಸರ್ಜಾ ಅವರು ಇವತ್ತು ಏನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಅವರಿಗೆ ಈ ಸಂದರ್ಭದಲ್ಲಿ ಶುಭಾಶಯ ಕೋರ್ತೇನೆ. ಏನು ನಮ್ಮ ಈ ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ನನ್ನ ಸಹೋದರರು ಸಹೋದರಿಯರು ಎಲ್ಲರೂ ಆಗಮಿಸಿ ಮತ್ತು ನಮ್ಮ ಸಹೋದರರು ಎಲ್ಲರೂ ಭಾಗವಹಿಸಿ ಇವತ್ತು ಇವರಿಗೆ ಜಯಶೀಲರಾಗೋದಕ್ಕೆ ಮುಖ್ಯ ಕಾರಣಕರ್ತರು, ಅವರಿಗೆ ಶುಭಾಶಯನ ಕೋರ್ತೀನಿ. ಅವರಿಗೆ ಮುಂದಿನ ದಿನ ಇನ್ನೂ ಏನಾದರೂ ಎಲೆಕ್ಷನ್ ಇನ್ನೂ ಒಂದು ನಾಲ್ಕೈದು ತಿಂಗಳು ಅವಕಾಶ ಸಿಗುತ್ತೆ, ಮುಂದಿನ ದಿನ ಇನ್ನೂ ಕೆಲವ್ರಿಗೆ ಅವಕಾಶ ಸಿಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೆ. ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂಥ ಚುನಾವಣೆ ಶುಕ್ರವಾರ, ಇದು ಒಳ್ಳೆಯ ದಿನ. ಈ ದಿನ ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ ಸ್ಥಾನ, ಉಪ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಆಯಿತು. ಅಧ್ಯಕ್ಷ ಸ್ಥಾನದಲ್ಲಿ ಕಲಾವತಿ ಎನ್ ಅವರು ಈ ಥರ ಈ ದಿನ ಜಯಶೀಲರಾಗಿದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಎಸ್ ಮಂಜುನಾಥ್ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ವಿಶೇಷವಾಗಿ ಏನಂದರೆ, ಈ ದಿನ ನಮ್ಮ ಗೌರವಾನ್ವಿತ ಎಲ್ಲ ಸದಸ್ಯರುಗಳು ಒಟ್ಟು ಒಟ್ಟುಗೂಡಿ ಈ ಮತವನ್ನು ಚಲಾಯಿಸಿ ನಮಗೆ ಒಂದು ಜಯವನ್ನು ತಂದುಕೊಟ್ಟಿದ್ದಾರೆ. ಆಮೇಲೆ ವಿಶೇಷವಾಗಿ ಏನಂದರೆ, ಮುಖಂಡ ನಮ್ಮ ನಾಯಕರುಗಳು ಸಿ ಆರ್ ಮನೋಹರ್ ಸಾರ್ ಅವರು ಆಗಿರ್ಬೋದು, ನಮ್ಮ ಎಸ್ ವೈ ಶಂಭಯ್ಯನವರು ಮಾಜಿ ಅಧ್ಯಕ್ಷರು, ಅವರೂ ಸಹ ಶ್ರಮ ವಹಿಸಿ ನಿನ್ನೆ ಸತತವಾಗಿ ಮೂರು ದಿವಸದಿಂದ ಒಂದೇನು ನಿದ್ದೆ ಇಲ್ದಿರ ಒಂದು ಶ್ರಮ, ಅವ್ರ ಶ್ರಮ ಈ ದಿನ ನಮಗೆ ಜಯ ಸಿಕ್ಕಿದೆ. ಅವ್ರಿಗೆ, ನಮ್ಮ ನಾಯಕರುಗಳಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ವಿಶೇಷವಾಗಿ ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಭಾಗದಲ್ಲಿ ಬಿ ಶಿವಣ್ಣವರು ಇದ್ದಾರೆ. ಅವರ ಆಶೀರ್ವಾದನೂ ನಮ್ಮ ಗಾ ಪಂಚಾಯತಿ ಮೇಲೆ ಇರಲಿ. ಅವರು ಒಳ್ಳೆ ಅನುದಾನ ಕೊಟ್ಟು ಒಟ್ಟೊಟ್ಟಿಗೆ ಇವರು ಉಪಾಧ್ಯಕ್ಷರು ಅಧ್ಯಕ್ಷರು ಹೋಗಿ ಒಟ್ಟೊಟ್ಟಿಗೆ ಹೋಗಿ ಅನುದಾನ ತಂದು ಸರ್ಜಾಪುರ ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಪಡಿಸಲಿ ಅಂತ ಹೇಳುತ್ತಾ, ಮತ್ತೊಮ್ಮೆ ನಮ್ಮ ಗೌರವಾನ್ವಿತ ಅಧ್ಯಕ್ಷರು ಉಪಾಧ್ಯ ಆದರಂಥ ಉಪಾ ಅಧ್ಯಕ್ಷರು ಉಪಾಧ್ಯಕ್ಷರಾದಂಥ ಅವರಿಬ್ಬರಿಗೆ ಅಭಿನಂದನೆಗಳು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೂ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ಇದುವರೆಗೂ ಪಕ್ಷಪಾತ ಮಾಡಿಲ್ಲ. ಎಲ್ಲ ವಾರ್ಡ್ಗಳಲ್ಲಿ ಹತ್ತು ವಾರ್ಡ್ ಇದೆ. ಹತ್ತು ವಾರ್ಡ್ಗಳಲ್ಲಿ ಎಲ್ರಿಗೂ ಅನುದಾನ ಕೊಟ್ಟು ಎಲ್ರಿಗೂ ನಾವು ಸಹ ಚೇರ್ಮನ್ ಆದಾಗಲೂ ಕೂಡ ಯಾರೂ ಪಕ್ಷ ಭೇದ ಯಾವುದೂ ಮಾಡಿಲ್ಲ. ಎಲ್ಲ ಒಟ್ಟೊಟ್ಟಿಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಈ ದಿನವೂ ಅದೇ ಥರ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಿ.
ಏನಿವತ್ತು ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಜಾಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಉಪಾಧ್ಯಕ್ಷರ ಎಲೆಕ್ಷನ್ ನಡೀತು. ಆ ಎಲೆಕ್ಷನ್ನಲ್ಲಿ ನಮ್ಮ ಕಾಂಗ್ರೆಸ್ ಪರವಾಗಿ ಅವಿರೋಧವಾಗಿ ಉಪಾಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಎಲ್ಲ ಸದಸ್ಯರು ಸೇರಿ. ಮತ್ತು ಅಧ್ಯಕ್ಷರಾಗಿ ಇಪ್ಪತ್ತು ಮತಗಳಿಂದ ಜಯಶೀಲನಾಗಿ ಶ್ರೀಯುತ ಕಲಾವತಿ ಮೂರ್ತಿಕುಮಾರ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಹಾರ್ಟಿಲಿ ಕಂಗ್ರ್ಯಾಚುಲೇಷನ್ ಹೇಳ್ತಾ ಸಹ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ಸಿನ ಮುಖ್ಯ ಗಣ್ಯರಾಗಿರ್ತಕ್ಕಂಥ ಎಲ್ರಿಗೂ, ಸುಮಯ್ಯವರಾಗಿರ್ಬೋದು, ಎಸ್ ಎಂ ಶ್ರೀನಿವಾಸ್ ಆಗಿರ್ಬೋದು, ಬುಡ್ಗಪ್ಪ ಆಗಿರ್ಬೋದು, ನವೀನ್ ಆಗಿರ್ಬೋದು, ಮತ್ತು ಎಲ್ಲ ಸದಸ್ಯರು, ನಮ್ಮ ಕಾಂಗ್ರೆಸ್ನ ಸದಸ್ಯರು ಎಲ್ಲರೂ ನಮಗೆ ಬಹುಮತ ಕೊಟ್ಟು ಗೆಲ್ಲಿಸಿದ್ದಕ್ಕಾಗಿ ಅವ್ರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿ ಎಲ್ಲರಿಗೂ ನಮಸ್ಕಾರ. ಈ ದಿನ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಜಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೀತು. ಉಪಾಧ್ಯಕ್ಷರ ಸ್ಥಾನವು ಅವಿರೋಧವಾಗಿ ಶ್ರೀಯುತ ಮಂಜುನಾಥ್ ಸರ್ ಅವರು ಆಯ್ಕೆಯಾದರು. ನಾನು ಕಲಾವತಿ ಆದ ಕಲಾವತಿ ಮೂರ್ತಿಕುಮಾರ್ ಆದಂಥ ನಾನು ಇಪ್ಪತ್ತು ಮತಗಳ ತಗೊಂಡು ಆಯ್ಕೆಯಾಗಿದ್ದೀನಿ. ಇದಕ್ಕೆ ಸಹಕರಿಸಿದಂತಹ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರಾದಂತಹ ಶಿವಣ್ಣನವರು, ಮಾಜಿ ಎಮ್ ಎಲ್ ಸಿ ಆದಂಥ ಮನೋಹರ್ ಸರ್ ಅವರು, ಸರ್ಜಾಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂಥ ಶಂಭಯ್ಯ ಸರ್ ಅವರು, ನಮ್ಮ ಈಗಿರುವಂತಹ ನಮ್ಮ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂತಹ ಎಸ್ ಎಂ ಶ್ರೀನಿವಾಸ್ ಸರ್ ಅವರು, ಎಸ್ ವಿ ಶ್ರೀನಿವಾಸ್ ಸರ್ ಅವರು, ವೆಂಕಟೇಶ್ ಸರ್ ಅವರು ಮತ್ತು ಮಮತಾ ರಮೇಶ್ರವರು, ಸುನೀತಾ ಮೇಡಮ್ ಅವರು, ಇವರೆಲ್ಲರೂ ಹಾಗೂ ಉಪಾಧ್ಯಕ್ಷರಾದಂತಹ ಹಾಲಿ ಸದಸ್ಯರಾದಂತಹ ಸತೀಶ್ ಸರ್ ಅವರು ಮತ್ತು ನಸೀಬಾ ಮೇಡಮ್, ಇವರ ಜೊತೆಯಲ್ಲಿ ಸರ್ವ ಸದಸ್ಯರು ಅಂದರೆ ಇಪ್ಪತ್ತು ಜನ, ಗಾಯತ್ರಿ ಪ್ರಸಾದ್, ರೇಣುಕಕ್ಕ, ಲಲಿತಕ್ಕ, ವೀಣಾ, ಶಹಜಾನ್ ಉನ್ನೀಸಾ, ಶ್ವೇತಕುಮಾರಿ, ಆಮೇಲೆ ರೇಣುಕಮ್ಮ ಅವರು ಎಲ್ಲರೂ ಕೂಡ, ಶ್ವೇತಕುಮಾರಿ ಎಲ್ಲರೂ ಕೂಡ ಇವತ್ತು ಒಂದು ಅವರ ಅಮೂಲ್ಯವಾದ ಮತವನ್ನು ಕೊಟ್ಟು ನನ್ನ ಜಯಶೀಲನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಏನು ಕಾಂಗ್ರೆಸ್ ಮುಖಂಡರಿದ್ದಾರೆ ಪ್ರತಿಯೊಬ್ಬರು ಕೂಡ ಮೂರು ದಿವಸದಿಂದ ಎಲ್ಲರೂ ನಿದ್ದೆ ಮಾಡದೆ ಅವರ ಸ್ವಂತ ಕೆಲಸಗಳನ್ನೆಲ್ಲ ಬಿಟ್ಟು ನಮಗೋಸ್ಕರ ಪ್ರತಿಯೊಬ್ಬರನ್ನು ಮಾತಾಡಿಸಿ ನಿದ್ದೆ ಮಾಡದೆ ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಸಹಕರಿಸಿದಂತಹ ಎಲ್ಲರಿಗೂ ಕೂಡ ನಾನು ನನ್ನ ಪರವಾಗಿ, ನನ್ನ ಕುಟುಂಬದ ಪರವಾಗಿ, ನನ್ನ ವಾರ್ಡಿನ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಎಲ್ರಿಗೂ ತಿಳಿಸ್ತಾ ಇದ್ದೀನಿ. ನಮ್ಮ ಜೊತೆಯಲ್ಲಿರುವಂಥ ಸದಸ್ಯರಾದಂತಹ ನವೀನ್ ಸರ್ ಅವರು, ಭರತ್ ಸ ಭರತ್ ಅವರು, ಕಿಟ್ಕಿ ಶ್ರೀನಿವಾಸರವರು, ಗಣೇಶ್ ಸರು, ಆಮೇಲೆ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂತಹ ವೆಂಕಟೇಶ್ ಸರ್ ಅವರು ಎಲ್ಲರೂ ಕೂಡ ಬಂದು ಒಮ್ಮತದಿಂದ ಸಹಕಾರ ಮಾಡಿ ಅವರ ಅಮೂಲ್ಯದ ಮತವನ್ನು ನೀಡಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇಲ್ಲ ಇಲ್ಲ ಯಾವುದೇ ಅನ್ಯಾಯ ಇಲ್ಲ. ಮುಖ್ಯ ಉದ್ದೇಶ ಒಂದೇ, ಸರ್ಜಾಪುರ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಗಮನ ಹರಿಸ್ಬೇಕು. ಅದಕ್ಕೆ ಯಾವುದೇ ಕುಂದುಕೊರತೆ ಆಗದಂಗೆ ನಮ್ಮ ಶಕ್ತಿ ಮೀರಿ ನಮ್ಮ ಪ್ರಯತ್ನ ಪಟ್ಟು ಅವುಗಳನ್ನ ಸಹಕರಿಸೋದಕ್ಕೆ ಜೊತೆಗೂಡಿ, ನಮ್ಮ ಉಪಾಧ್ಯಕ್ಷರ ಜೊತೆಗೂಡಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ನಡೀತು. ಈ ಚುನಾವಣೆಯಲ್ಲಿ ಕಲಾವತಿ ಎನ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಮಂಜುನಾಥ್ ಸರ್ಜಾ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ ಸರ್.
ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯಾಗಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಕಲಾವತಿ ಮೂರ್ತಿಕುಮಾರ್ ಅವರು ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಮಂಜುನಾಥ್ ಸರ್ಜಾ ಅವರು ಆಯ್ಕೆಯಾಗಿದ್ದು ನಮ್ಮೆಲ್ಲರಿಗೂ ಖುಷಿಯಾದಂಥ ವಿಚಾರ. ಅವರಿಬ್ಬರಿಗೂ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಅಭಿವೃದ್ಧಿ ಸರ್ಜಾಪುರವನ್ನು ಅಭಿವೃದ್ಧಿ ಮಾಡಬೇಕೆಂದು ಕೋರಿಕೊಳ್ಳುತ್ತೇನೆ. ವಂದನೆಗಳು.
ದಿನ ಚುನಾವಣೆ ನಡೆದಿರು ನಡೆದಿರುವುದರಿಂದ ಮೇಡಮ್ ಕಲಾವತಿ ಅವರು ಈ ದಿನ ಆಯ್ಕೆ ಆಗಿದ್ದಾರೆ ಅಧ್ಯಕ್ಷರ ಸ್ಥಾನಕ್ಕೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಮಂಜಣ್ಣ ಅವರು ಆಯ್ಕೆಯಾಗಿದ್ದಾರೆ. ಅವರಿಬ್ಬರೂ ಸಹ ಈ ಸರ್ಜಾಪುರದ ಹತ್ತು ವಾರ್ಡ್ಗಳಿಗೆ ಸಹಕಾರ ಕೊಟ್ಟು.
ಸರ್ಜಾಪುರ ಗ್ರಾಮ ಪಂಚಾಯಿತಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆಯಲ್ಲಿ ಕಲಾವತಿ ಮೇಡಮು ಆಯ್ಕೆಯಾಗಿದ್ದಾರೆ ಅಧ್ಯಕ್ಷರ ಸ್ಥಾನದಲ್ಲಿ. ಉಪಾಧ್ಯಕ್ಷರ ಸ್ಥಾನದಲ್ಲಿ ಮಂಜುನಾಥ್ ಸರ್ಜಾ ಅವರು ಆಗಿದ್ದಾರೆ. ಎಲ್ಲರೂ ಕೈ ಎಲ್ಲರ ಜೊತೆಯಲ್ಲೂ ಕೈಗೂಡಿಸ್ಕೊಂಡು ಸರ್ಜಾಪುರ ಗ್ರಾಮ ಪಂಚಾಯತನ್ನು ಅಭಿವೃದ್ಧಿ ಪಡಿಸ್ಬೇಕಂತ ಅವರಲ್ಲಿ ವಿನಂತಿಸ್ಕೊಂಡು ಶುಭಾಶಯಗಳು ಹೇಳ್ತಾ ಇದ್ದೀನಿ.
ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಕಲಾವತಿ ಮೂರ್ತಿಕುಮಾರ್ ಅವರು, ಉಪಾಧ್ಯಕ್ಷರಾಗಿ ಮಂಜುನಾಥ್ ಎಸ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಮತದಾನ ಕೊಟ್ಟಂತಹ ಎಲ್ಲ ನಮ್ಮ ಸದಸ್ಯರಿಗೂ ಹಾಗೂ ನಮ್ಮ ನಾಯಕರುಗಳಿಗೂ ನಾವು ತುಂಬ ಹೃದಯದ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ಊರಿನ ಅಭಿವೃದ್ಧಿಗೆ ಇಬ್ಬರೂ ಶ್ರಮಿಸ್ತಾರೆ ಅಂತೇಳಿ ಭರವಸೆ ಇಟ್ಟು ಅವರು ಈ ಒಂದು ಜವಾಬ್ದಾರಿ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ಶುಭವಾಗಲಿ ಎಂದು ಶುಭ ಹಾರೈಸ್ತಾ ಇದ್ದೀನಿ.